ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಈಗ ನಾವು ಹುಣ್ಣಿಮೆಯನ್ನು ಆಚರಣೆ ಮಾಡಿದ್ದೀವಿ, ಹಾಗೆ ಗ್ರಹಣನೂ ಕೂಡ ಬಂದಿತ್ತು. ಸೊ ಎರಡೂ ಕೂಡ ಮುಗ್ದೋಯ್ತು. ನಂತರದ ದಿವಸ ಏನಪ್ಪ ಅಂತಂದರೆ ವಿಶೇಷವಾಗಿ ಬಂದಿರುವಂಥದ್ದು ನಮಗೆ ಇನ್ನು ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಅಂದರೆ ಮಹಾಲಯ ಅಮವಾಸ್ಯೆ. ಅದರ ಜೊತೆಯಲ್ಲಿ ತುಂಬ ಅಂದರೆ ತುಂಬ ಬಹುಮುಖ್ಯವಾಗಿ ನಾವು ಆಚರಣೆ ಮಾಡಬೇಕಾಗಿರೋದು ನವರಾತ್ರಿ. ಹಾಗಾಗಿ ನಾನಿವತ್ತು ಅದರ ಬಗ್ಗೆನೇ ಮಾಹಿತಿ ಕೊಡ್ತಾ ಇದ್ದೇನೆ. ಈಗ ನಮಗೆ ಏನಪ್ಪ ಅಂತಂದರೆ, ಈಗ ನಾವು ಏನು ಹುಣ್ಣಿಮೆಯನ್ನು ಆಚರಣೆ ಮಾಡಿದ್ದೀವೋ ಏಳನೇ ತಾರೀಕು, ಅದರ ನಂತರದ ದಿವಸದಿಂದ ನಮಗೆ ಪಿತೃಪಕ್ಷವನ್ನು ನಾವು ಆಚರಣೆ ಮಾಡ್ತಾ ಹೋಗ್ತೇವೆ. ಅಂದರೆ ಅವರ ಒಬ್ಬ ಒಬ್ಬೊಬ್ಬರು ಮನೆ ಪದ್ಧತಿಯಂತೆ ಗೋ ಮಂಗಳವಾರ, ಶುಕ್ರವಾರ, ಭಾನುವಾರ ಈ ರೀತಿಯಾಗಿ ಆಚರಣೆ ಮಾಡ್ತಾರೆ. ಆದರೆ ತುಂಬ ತುಂಬ ಜನನೇ ಆಚರಣೆ ಮಾಡುವಂಥದ್ದು ಮಹಾಲಯ ಅಮವಾಸ್ಯೆ, ಅದು ಬಹುಮುಖ್ಯವಾದದ್ದು. ಹಾಗೆ ನಾನು ಇನ್ನೊಂದು ಮಾಹಿತಿ ಏನಪ್ಪ ಅಂತಂದರೆ, ನೀವು ಯಾವುದೇ ಒಂದು ಜಾಗದಲ್ಲಿರಲಿ, ಎಲ್ಲೇ ಇರಲಿ, ಈ ಪಿತೃಪಕ್ಷ ಆಚರಣೆ ಮಾಡೋದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಬಿಡೋದಕ್ಕೆ ಹೋಗಬೇಡಿ. ಯಾಕಂದರೆ ನಮ್ಮ ಜೀವನದಲ್ಲಿ ನಮಗೆ ನಮ್ಮ ದಾರಿ ಸುಗಮವಾಗಬೇಕು, ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಬೇಕು. ನಾವು ಏನೇ ಒಂದು ವ್ರತ ಫಲಗಳನ್ನು ಮಾಡಿದರೂ ಕೂಡ ಅದ್ರ ಫಲ ಸಿಗಬೇಕು ಅಂತಂದರೆ ವ್ರತಾಚರಣೆ ಮಾಡಿರುವಂಥದ್ದು ನಮಗೆ ಏನಪ್ಪ ಅಂತಂದರೆ ಪಿತೃಪಕ್ಷ ನಾವು ಆಚರಣೆ ಮಾಡಲೇಬೇಕಾಗುತ್ತದೆ. ಹಾಗಾಗಿ ನಾನು ವೈಯಕ್ತಿಕವಾಗಿ ನಿಮಗೆ ಸಲಹೆ ಕೊಡೋದೇನಪ್ಪ ಅಂತಂದರೆ, ಎಲ್ಲರೂ ಕೂಡ ಪಿತೃಪಕ್ಷವನ್ನು ಆಚರಣೆ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಈ ಪಿತೃಪಕ್ಷ ನಮಗೆ ಎಂದು ಪ್ರಾರಂಭ ಅನ್ನೋದಾದರೆ ಇಪ್ಪತ್ತೊಂದನೆಯ ತಾರೀಕು ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಅಂದರೆ ಅದು ಏನಾಗುತ್ತೆ ಅಂದರೆ ಶನಿವಾರ ಮಧ್ಯರಾತ್ರಿ ನಮಗೆ ಪ್ರಾರಂಭವಾಗುತ್ತದೆ. ಹನ್ನೆರಡು ಗಂಟೆ ನಂತರದ ದಿವಸ ಅಂದರೆ ಅದು ಭಾನುವಾರ ಆಗಿರುತ್ತದೆ. ಆಗ ಭಾನುವಾರ ಬೆಳಗಿನ ಜಾವ ಹನ್ನೆರಡು ಗಂಟೆ ಹದಿನೇಳು ನಿಮಿಷಕ್ಕೆ ನಮಗೆ ಪ್ರಾರಂಭವಾಗಿರುವಂಥದ್ದು. ಇಪ್ಪತ್ತೆರಡನೆಯ ತಾರೀಕು ಸೋಮವಾರ ಬೆಳಗಿನ ಜಾವ ಒಂದು ಗಂಟೆ ಇಪ್ಪತ್ನಾಲ್ಕು ನಿಮಿಷದವರೆಗೂ ಇರ್ತದೆ. ಹಾಗಾಗಿ ನಾವು ಈ ಒಂದು ಮಹಾಲಯ ಅಮಾವಾಸ್ಯೆಯನ್ನು ಆಚರಣೆ ಮಾಡಬೇಕಾಗಿರುವಂಥದ್ದು ಇಪ್ಪತ್ತೊಂದನೆಯ ತಾರೀಕು ಭಾನುವಾರವೇ ಆಗಿರುತ್ತದೆ. ಎಲ್ಲರೂ ಕೂಡ ಆಚರಣೆ ಮಾಡಿ. ಹಾಗೆ ಆಚರಣೆಯ ಬಗ್ಗೆಯೂ ಕೂಡ ನಾನು ಒಂದು ಮುಂದಿನ ವಿಡಿಯೋದಲ್ಲಿ ನಿಮಗೆ ಒಂದು ಸಂಕ್ಷಿಪ್ತ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ನೋಡಿ, ನಂತರದ ಸಮಯ ಅಂತ ಬಂದಾಗ ನಮಗೆ ನವರಾತ್ರಿ ಬಹುಮುಖ್ಯವಾದದ್ದು. ಪ್ರತಿಯೊಬ್ಬರು ಕೂಡ ನಿಮ್ಮ ಎಲ್ಲ ಕಷ್ಟಗಳನ್ನು ನೀವು ಪರಿಹಾರ ಮಾಡಿಕೊಂಡು ನೀವು ಒಂದು ಜೀವನದಲ್ಲಿ ಒಂದು ತುಂಬಾ ಒಂದು ಒಳ್ಳೆಯ ದಾರಿ ನಿಮಗೆ ಸಿಗಬೇಕು ಅಂತಂದರೆ, ಶ್ರೇಯಸ್ಸಾಗಬೇಕು ಅಂತಂದರೆ ನಾವು ಈ ನವರಾತ್ರಿಯನ್ನು ಆಚರಣೆ ಮಾಡಲೇಬೇಕಾಗುತ್ತದೆ. ಈ ಆ ಈ ಒಂದು ನವರಾತ್ರಿ ನಮಗೆ ಪ್ರಾರಂಭವಾಗುವಂಥದ್ದು ಯಾವಾಗಪ್ಪ ಅಂತಂದರೆ ಇಪ್ಪತ್ತೆರಡನೆಯ ತಾರೀಕು ಸೋಮವಾರದಿಂದಲೇ ನಮಗೆ ನವರಾತ್ರಿಯು ಪ್ರಾರಂಭವಾಗುತ್ತದೆ. ಅಂದಿನಿಂದ ನಮಗೆ ಪ್ರಾರಂಭವಾಗಿರುವಂಥದ್ದು ಅಕ್ಟೋಬರ್ ಒಂದರವರೆಗೂ ನಮಗೆ ನವರಾತ್ರಿ ಇರ್ತದೆ. ಅಂದರೆ ನಂತರದ ದಿವಸ ಇಪ್ ಅಂದರೆ ಅಕ್ಟೋಬರ್ ಎರಡನೆಯ ತಾರೀಕು ನಾವು ವಿಜಯದಶಮಿ ಹಬ್ಬವನ್ನು ಆಚರಣೆ ಮಾಡ್ತೇವೆ. ಈ ನವರಾತ್ರಿ ಬಗ್ಗೆ ನಾವು ತಿಳ್ಕೋಬೇಕಾಗಿರುವಂಥದ್ದು ಸಾಕಷ್ಟು ಅಂದರೆ ಸಾಕಷ್ಟು ವಿಚಾರಗಳಿವೆ. ಹಾಗಾಗಿ ಹೊಸಬ್ರಿಗೂ ಕೂಡ ಈ ಒಂದು ಮಾಹಿತಿಗಳನ್ನು ನೀವು ತಿಳಿಸಿದ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ಜನ ಹೊಸದಾಗಿ ಆಚರಣೆ ಮಾಡಬೇಕು ಅಂದ್ಕೊಂಡಿರ್ತಾರೆ, ತುಂಬ ಜನದಲ್ಲಿ ಗೊಂದಲವಿರುತ್ತೆ. ಹಾಗಾಗಿ ಆದಷ್ಟು ಎಲ್ಲರೂ ಕೂಡ ಒಂದು ಈ ಒಂದು ನವರಾತ್ರಿ ಆಚರಣೆ ಮಾಡಿ ಅಂತಲೇ ತಿಳಿಸಿ. ತುಂಬಾ ಒಳ್ಳೆಯದು ಈ ಆಚರಣೆ ಮಾಡೋದ್ರಿಂದ. ಇದರಲ್ಲಿ ಯಾವುದೇ ರೀತಿಯ ಜಾತಿ ಭೇದ ಇರೋದಿಲ್ಲ, ಇದು ನಮ್ಮ ನಾಡಹಬ್ಬವಾಗಿರುತ್ತದೆ. ಹಾಗಾಗಿ ಎಲ್ಲರೂ ಕೂಡ ನಾವು ನವರಾತ್ರಿ ಹಬ್ಬವನ್ನು ಆಚರಣೆ ಮಾಡೋಣಂತೆ, ನಮ್ಮ ಕಷ್ಟಗಳನ್ನು ನಾವು ಪರಿಹಾರ ಮಾಡ್ಕೊಳ್ಳೋಣಂತೆ. ಇದ್ರ ಬಗ್ಗೆ ಕೂಡ ನಾನು ನಿಮಗೆ ತುಂಬ ಅಂದರೆ ತುಂಬ ವಿಚಾರಗಳು ತಿಳಿಸ್ಕೊಡೋಂಥದ್ದಿದೆ. ಬಣ್ಣಗಳಾಗಿರ್ಬೋದು, ಪ್ರಸಾದ, ಉಪವಾಸ, ಬನ್ನಿ ಮರದ ಪೂಜೆ, ಹೀಗೇನೆ ಇದ್ರ ಬಗ್ಗೆ ಹೇಳ್ತಾ ಹೋದರೆ ತುಂಬ ವಿಚಾರಗಳಿವೆ. ಎಲ್ಲದ್ರ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ನಾನು ಇವತ್ತು ನಿಮಗೆ ಪಿತೃಪಕ್ಷ ಅಮಾವಾಸ್ಯೆ ಎಂದು ಆಚರಣೆ, ಹಾಗೆ ನವರಾತ್ರಿ ಆಚರಣೆ ಎಂದು ನಮಗೆ ಎಲ್ಲಿವರೆಗೂ ನಾವು ಆಚರಣೆ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಮಾತ್ರ ಮಾಹಿತಿ ಕೊಟ್ಟಿದ್ದೇನೆ. ಸೊ ಇವತ್ತಿನ ಒಂದು ವಿಡಿಯೋ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.